ಸೋಮಶೇಖರ್.
ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ.
ಈಗ ಹೌದು. ಎಂಕ ದಾಲ ಸಮಸ್ಯೆ ಯಾನ್ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನೀವು ಐಡೆಡ್ ಬೋದು ಕುಲ್ ನಿಗ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀರಿ ಅರ್ಥ ಆಯ್ತಾ?
ಯಾನ್ ಪನ್ಲಕ ಕೇಂದ್ರ ಏತ್ ಆರಾಮ ನಿಕ್ಲೆ ಇಪ್ಪಲ್ಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಪುಂಡು.
ಕನ್ನಡಕ್ಕೆ.
ಒಂತ ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದೇರು ಬಂಡ.
ಅಲ್ಲ, ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಪನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ,
ಈಗ
ಸನ್ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದರ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, more than 2000 years
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು ಮಾನ್ಯ ಮುಖ್ಯಮಂತ್ರಿ.
ಸಭೆ ಮುಂದೆ
ಅಧ್ಯಕ್ಷರೇ, ಈಗ ನೀವು ಸ್ವಲ್ಪ ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ನೀವು ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಯಾವ ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ಕೇಳಲಿಕ್ಕೆ
ಅಲ್ಲ, ನೀವು ಇನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ಎತ್ತಿದ್ರು ಇವರು.
ಇರ್ಲಿ, ಇರ್ಲಿಲ್ಲ, ಇರ್ಲಿಲ್ಲ.
ನಾನು ಬಯಸುವಂತ ಅಲ್ಲ, ಯಾವ ಇರ್ಲಿ ಅಂತ ಹೇಳುದು ನಾನು.
ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ
ಹೊರಗಾಕೆ.
ಇಲ್ಲ ಇಲ್ಲ,
ಬದಲಾಗಿದೆ ಅಂತ ಅನ್ಕೋತೇನೆ. ಹಾಗಾಗಿ ದಯಮಾಡಿ
ಅಲ್ಲ,
ಈಗ
ಚರ್ಚೆಗೆ ಒಂದು ಅವಕಾಶ ಕೊಡಿ,
ಅವ್ರಿಗಿನ್ನ ಮೊದಲು ನೀವೇ ಹೇಳ್ತಿರಲ್ಲ.
ಮಾಡುವ ಅದರ ಚರ್ಚೆ ಬರುವ ಅದಕ್ಕಿಂತ
ಚರ್ಚೆಗೆ ಒಂದು ಅವಕಾಶ ಕೊಡಿ.
ಅಲ್ಲ, ಚರ್ಚೆಗಳ
ಮುಂಚೆ
ಅಲ್ಲ, ಯಾವಾಗ ಬರುವ
ತಗೊಂಡಿಲ್ಲ ಇದನ್ನ.
ನಿನ್ನೆ
ಅಂತ ಚರ್ಚೆಗೆ ಯಾವಾಗ ಬರೋದು?
ಈಗ ಅದಕ್ಕಿಂತ ಮುಂಚೆ
1 ಅವರ್
ಹೊರಗಾಕಿ ಅವ್ರಿಗೆ.
ಈಗ ನಿನ್ನೆ
ಚರ್ಚೆ ಕೊಡಿ ಸರ್.
ಮರುಪರಿಶೀಲನೆ ಮಾಡಿ ಒಂದ್ಸರಿ.
ನಮ್ಮ ಕಾರ್ಯಕಲಾಪಕ್ಕೆ ಸರಿಯಾದ ಸಮಯದಲ್ಲಿ ಹಾಜರಾದಂಥ ಸದಸ್ಯರು Prabhu B Chavan, S Suresh Kumar, A Sunil Kumar, T S Srivastav, Nayana Motamma, K R Shadakshari, Bhimanna T Nayak, B M Nagaraj, G N Ganesh, Mahesh Tenginakai, Kaujalagi Mahantesh Shivanand.
ಅಧ್ಯಕ್ಷ, 1 ಗಂಟೆ ಚರ್ಚೆ ಕೊಡಿ.